Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನೆಕ್ಸ್ಟ್ ತ್ರೀ ಮಂತ್ಸ್ ಹೇಗಿರುತ್ತೆ ನಿಮ್ಮ ಲೈಫಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇದನ್ನು ಯಾವಾಗ ನೋಡ್ತಿರೋ ನಿಮ್ಮ ಸ್ಕ್ರೀನ್ ಮೇಲೆ ಅಲ್ಲಿಂದ ನೆಕ್ಸ್ಟ್ ತ್ರೀ ಮಂತ್ಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ರೀಡಿಂಗ್ ಆಗಿರುತ್ತೆ, ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಇಪ್ಪತ್ತೆರಡನೇ ತಾರೀಕು ಜೂನ್ ಹುಣ್ಣಿಮೆ ದಿನ ಬಗಲಾದೇವಿ ಪೂಜೆ ಮಾಡ್ತಿದ್ದೀನಿ, ಕಾಳಿ ಮಾ ಪೂಜೆ. ಇದನ್ನು ಯಾರಿಗೆ ಮಾಡಿಸುವಂಥ ಇಂಟ್ರೆಸ್ಟ್ ಇದೆಯೋ ನನಗೆ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಪೂಜೆನ ಬುಕ್ ಮಾಡ್ಕೋಬಹುದು. ನಿಮ್ಮ ಮನೆಯಲ್ಲಿ ಆಯಸ್ಸು, ಆರೋಗ್ಯ ಮತ್ತು ಕೆಟ್ಟ ದೃಷ್ಟಿ ನಿವಾರಣೆ, ಹಾಗೆಯೇ ಫೈನಾನ್ಷಿಯಲ್ ಗ್ರೋತ್ ಎಲ್ಲದನ್ನೂ ಒಳ್ಳೆಯದಾಗಲಿ ಅಂತ ಈ ಒಂದು ಬಗಲಾದೇವಿ ಪೂಜೆ ಮಾಡ್ತಿದ್ದೀನಿ. ಇದರ ಡೀಟೇಲ್ಸು ನಾನು ಹೇಳಿದ್ದೀನಿ ತುಂಬ ವೀಡಿಯೋಸಲ್ಲಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿಗೆ ಮೆಸೇಜ್ ಮಾಡ್ಬೋದು. ಇದು ನನ್ನ ವಾಟ್ಸಪ್ ನಂಬರ್. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಪೈಲ್ ಇಲ್ಲಿ ನಾನು ಇಟ್ಟಿದ್ದೀನಿ. ಯಾವ ಒಂದು ಪೈಲ್ ನಿಮಗೆ ಅಟ್ರ್ಯಾಕ್ಟ್ ಆಗುತ್ತೋ ಅದನ್ನು ನೀವು ಚೂಸ್ ಮಾಡಬಹುದು. ನಂಬರ್ ಒನ್, ಇದು ನಂಬರ್ ಫೋರ್ ಅಂತ ಇದೆ, ಮಿರರ್. ಈ ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇದ್ದರೆ ಈ ಕಾರ್ಡ್ನ ಚೂಸ್ ಮಾಡಿ. ನಂಬರ್ ತರ್ಟಿ ಫೋರ್ ವೈಲೇಜ್, ಈ ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇದ್ದರೆ ಈ ಕಾರ್ಡ್ನ ಚೂಸ್ ಮಾಡಿ. ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ನಿಮಗೆ ಯಾವ ಒಂದು ಕಾರ್ಡ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. ಅಥವಾ ನಿಮಗೆ ಗೈಡೆನ್ಸ್ಗಾಗಿ ಎರಡೂ ಕಾರ್ಡ್ ನೋಡಬೇಕು ಅನ್ಸಿದ್ರೆ ಗೋ ಹೆಡ್ ಆ್ಯಂಡ್ ವಾಚ್, ಎರಡೂ ಕಾರ್ಡ್ನು you can watch. So let us start. How is your next three months? Hello, group number one, mirror ಅನ್ನುವಂತಹ ಈ card, treat your body like the place it is. So very beautiful card. ಇಲ್ಲಿ ತುಂಬ ಮೆಸೇಜಸ್ ಚಾನಲ್ ಆಗಿದೆ. ನಾನು ಕಾರ್ಡು ಎಲ್ಲದನ್ನೂ ಶಫಲ್ ಮಾಡಿ ಆಮೇಲೆ ನಾನು ನಿಮ್ಗೆ ಆನ್ಸರ್ ಕೊಡ್ತೀನಿ. How is your next three months?
ನನ್ನ ವೀವರ್ಸ್ಗಾಗಿ next three months please guide me angels. ನನ್ನ ವೀವರ್ಸ್ಗಾಗಿ ಏರ್ ಗಾರ್ಡಿಯನ್ ಸೂಪರ್. ಹಾಗೇನೆ fox, spirit fox, trust your talents. Okay, spirit animal message. How is next three months? How is next three months? ಇದು ಯಾಕೆ ಅಂದರೆ ಅವಾಗಿಂದ ನನಗೆ ಅದೇ ಕಾರ್ಡ್ಸ್ ಬರ್ತಾಯಿದೆ, ಅದಕ್ಕೆ ನಾನು ಮತ್ತೆ ಶಫಲ್ ಮಾಡ್ತಿದ್ದೀನಿ. ಆಮೇಲೆ next continuous three cards, three ರೀಡಿಂಗ್ಸಲ್ಲೂ ಅದೇ ಕಾರ್ಡ್ಸ್ ಬಂದಿತ್ತು. So the moral ill, okay, the deer, sorry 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 sorry, Ace of Cups, Ten of Pentacles, Ten of Swords. Ten ten energies ಇದೆ. ನೆಕ್ಸ್ಟ್ ತ್ರೀ months ನನ್ನ ವೀವರ್ಸ್ಗಾಗಿ ಹೇಗಿದೆ? Desk, hat, dagger, basket, jug. Thank you. So next three months ನಿಮ್ಮ ಲೈಫಲ್ಲಿ ಚಾಲೆಂಜಸ್ ಜೊತೆಗೇ ಲರ್ನಿಂಗ್ ತುಂಬ ಇದೆ. ಮೇ ಬಿ ನ್ಯೂ ರೋಲ್ ಅಥವಾ ನ್ಯೂ ಪೊಸಿಷನ್ಗೆ ನೀವು ಹೋಗ್ತಾ ಇದ್ದೀರಾ. ಇದು ಬೈ ಚಾಯ್ಸ್ ಆಗಿರಬಹುದು ಅಥವಾ ನೋ ಚಾಯ್ಸ್ ಅಂತಲೂ ಇರಬಹುದು. ಇದು ನಿಮ್ಮ ಲೈಫ್ಗೆ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಬೇರೆ ಜಾಬ್ಗೆ ನೀವು ಟ್ರೈ ಮಾಡ್ತಿದ್ರೆ ಅಥವಾ ಬೇರೆ ಸ್ಟ್ರೀಮಲ್ಲಿ ನೀವು ಜಾಬ್ ಹುಡುಕ್ತಾ ಇದ್ದರೆ ಗೋ ಹೆಡ್. ನೀವು ಆ ಒಂದು ಸ್ಟ್ರೀಮಲ್ಲಿ, ಅಂದರೆ ನೀವು ಓದಿರೋದನ್ನ ಬಿಟ್ಟು ಬೇರೆ ಸ್ಟ್ರೀಮಲ್ಲಿ ನಿಮಗೆ ಜಾಬ್ ಸಿಗುತ್ತಾ ಅಂದರೆ ಎಸ್, ಡೆಫಿನೆಟ್ಲಿ ಎಸ್. ತುಂಬ ಜನಕ್ಕೆ ಇಲ್ಲಿ ನಿಮ್ಮ ಬಗ್ಗೆನೇ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ. ಈ ತುಂಬ ದಿನದಿಂದ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, ಬಟ್ ಮೋಟಿವೇಶನ್ ಇದೆ, ಆದರೆ ಅಂದರೆ ನಾನು ನೋಡೋಕ್ಕೆ ಚೆನ್ನಾಗಿಲ್ಲ, ಅಥವಾ ನಾನು ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ಅಥವಾ ನನಗೆ ಇಂಗ್ಲೀಷ್ ಬರಲ್ಲ, ಅಥವಾ ನನಗೆ ಟ್ಯಾಲೆಂಟ್ ಇಲ್ಲ, ಈ ರೀತಿ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೋತಾ ಇದ್ದರೆ stop that. You are beautiful. ಈ ಒಂದು ಇಮೇಜ್ ಇಲ್ಲಿ ಅದನ್ನೇ ಹೇಳ್ತಾ ಇರೋದು. ನಿಮ್ಮ ಎಷ್ಟೊಂದು ಜನದ ಲೈಫಲ್ಲಿ ಇಂಪರ್ಫೆಕ್ಷನಿಂದನೇ ಅವರು ಪರ್ಫೆಕ್ಷನಿಗೆ ಬರುವಂಥದ್ದು. ಎಲ್ಲ ಪರ್ಫೆಕ್ಷನ್ ಇದ್ದಿದ್ದರೆ ನಮಗೆ ಲೈಫಲ್ಲಿ ಚಾಲೆಂಜಸ್ಸೇ ಇರೋದಿಲ್ಲ. ಇಂಪರ್ಫೆಕ್ಷನಿಂದಾನೇ ನೀವು ಏನಾದರೂ ಮಾಡೋದಕ್ಕೆ ಸಾಧ್ಯ, ನೀವೇನಾದರೂ ಅಚೀವ್ ಮಾಡೋದಕ್ಕೆ ಸಾಧ್ಯ. So take that oath and change yourself ಅಂತ ಹೇಳ್ತೀನಿ. ತುಂಬ ಜನಕ್ಕೆ ಇಲ್ಲಿ ಕಲರ್ಸ್ ಜೊತೆಗೆ ಪ್ಲೇ ಮಾಡೋದು ತುಂಬ ಇಷ್ಟ ಇದೆ. ಕಲರ್ಸ್ ಇನ್ the sense ನೀವು ಪೇಂಟರ್ಸ್ ಆಗಿರಬಹುದು, ಮೇಕಪ್ ಆರ್ಟಿಸ್ಟ್ ಆಗಿರಬಹುದು, ಅಥವಾ ಅಗೇನ್ ಎಡಿಟರ್ಸ್ ಆಗಿರಬಹುದು, ವ್ಲಾಗರ್ಸ್ ಆಗಿರಬಹುದು, ಅಥವಾ ನಿಮ್ಮದು ಬೊಟಿಕ್ ಇರಬಹುದು, sari business, whatever. Colours ಅನ್ನೋದು ತುಂಬ ಇಂಪಾರ್ಟೆಂಟ್ ರೋಲ್ ಆಗ್ತಿದೆ ನಿಮ್ಮ ಲೈಫಲ್ಲಿ. ಆ ಕಲರ್ಸ್ನ ಯೂಸ್ ಮಾಡಿ ನಿಮ್ಮ ಟ್ಯಾಲೆಂಟ್ನ ನೀವು ಇನ್ನೂ ಬೆಳೆಸ್ಕೋಬಹುದು. ಓಕೆ, ನಿಮ್ಮಲ್ಲಿ ನಿಮ್ಮನ್ನು ಹೋಲ್ಡ್ ಮಾಡ್ತಿರುವಂಥ ವಿಷಯ ಯಾವುದಪ್ಪ ಅಂತಂದರೆ ನಿಮ್ಮ ಪಾಸ್ಟ್. ಅಂದರೆ ನಾನು ಪಾಸ್ಟಲ್ಲಿ ನಾನು ಯಾವುದೂ ಸಕ್ಸಸ್ ಆಗಿಲ್ಲ, ಅಥವಾ ನನ್ನ ಪಾಸ್ಟಲ್ಲಿ ನನಗೆ ಲವ್ ಸ್ಟೋರಿ ಫೇಲ್ಯೂರ್ ಇದೆ, ಅಥವಾ ನನ್ನ ಪಾಸ್ಟಲ್ಲಿ ನನ್ನ ಕೆಲಸ ಹೋಗ್ಬಿಟ್ಟಿದೆ. ಈ ರೀತಿಯ ಪಾಸ್ಟ್ನ ನೀವು ತುಂಬ ಹೋಲ್ಡ್ ಮಾಡಿ ಇಟ್ಕೋತಾ ಇದ್ದೀರಾ. ನಿಮ್ಮೊಳಗಡೆನೆ ನಿಮ್ಮ ಪಾಸ್ಟ್ ಲೈಫ್ನ ತುಂಬ ಹೋಲ್ಡ್ ಮಾಡಿ ಇಟ್ಕೋತಿದ್ದೀರಾ. Please release that. Release ಮಾಡಿ ನಿಮ್ಮನ್ನು ನೀವು ಲವ್ ಮಾಡಿ, ನಿಮ್ಮನ್ನು ನೀವು ಆದಷ್ಟು ಏನಂದರೆ ಏರ್ ಗಾರ್ಡಿಯನ್ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಒಳ್ಳೆಯ ಮಾತು ಮಾತಾಡೋದ್ರಿಂದ, ಒಳ್ಳೆಯದನ್ನು ಕೇಳೋದ್ರಿಂದ you will become positive. ನಾವು ಪಾಸಿಟಿವ್ ಆಗಿರಬೇಕು ಅಂದರೆ ತುಂಬ ಪ್ರಯತ್ನ ಪಡಬೇಕು. ಅದೇ ನೆಗೆಟಿವ್ ಆಗೋದಕ್ಕೆ ಒಂದು ನಿಮಿಷ ಸಾಕು. ಒಂದು ಗ್ಲಾಸಲ್ಲಿ ಒಂದು ಉಜಾಲ ಒಂದು ಡ್ರಾಪ್ ಹಾಕಿ ಸಾಕು, ಫುಲ್ ನೀಲಿ ಆಗೋಗ್ಬಿಡತ್ತೆ ಅದು. ಅದೇ ಆ ನೀಲಿನ ವೈಟ್ ನೀರು ಮಾಡಬೇಕು ಅಂದರೆ ಅದಕ್ಕಿನ್ನ ಎಷ್ಟು ನೀರು ಹಾಕಬೇಕು ನಾವು. ಹಾಗೆಯೇ ನೆಗೆಟಿವಿಟಿ ನಮ್ಮ ಲೈಫಲ್ಲಿ ವೆರಿ ಈಸಿಯಾಗಿ ಬರುತ್ತೆ. ಬಟ್ ಪಾಸಿಟಿವ್ ಅನ್ನೋದನ್ನು ನಾವು ತಗೋಬೇಕು ಅಂದರೆ ಟೈಮ್ ಹಿಡಿಯತ್ತೆ. ಮೈಂಡ್ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಪಾಸಿಟಿವ್ ಥಾಟ್ಸ್ ಲೈಫಲ್ಲಿ ನಡಿಬೇಕು, ಪಾಸಿಟಿವ್ ಆಗಿ ನನ್ನ ಲೈಫ್ ನನಗೆ ಯಾರಾದರೂ ಏನಾದರೂ ಹೇಳಬೇಕು. It's a process. ಅದು ಇಮಿಡಿಯೇಟಾಗಿ ಕ್ವಿಕ್ಕಾಗಿ ಬರೋದಿಲ್ಲ, ಅಂದರೆ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ಗೆ. ಅದಕ್ಕೆ ನಾವು ಹೇಳೋವಂಥದ್ದು. ಸೊ ನೆಗೆಟಿವ್ನ ನೀವು ಕೇಳದೇ ಇದ್ದರೆ, ನೋಡದೇ ಇದ್ದರೆ ಒಳ್ಳೆಯದು. ಆಮೇಲೆ ತುಂಬ ವಿಷಯಗಳನ್ನು ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಬೇರೆಯವ್ರ ಲೈಫು ಅಥವಾ ಬೇರೆ ನ್ಯೂಸ್ನ ಜಡ್ಜ್ ಮಾಡೋದನ್ನು ಬಿಟ್ಬಿಡಿ. ನೀವು ಎಷ್ಟು ಬೇರೆಯವ್ರನ್ನ ಜಡ್ಜ್ ಮಾಡ್ತೀರೋ ಅಷ್ಟು ಸ್ಟ್ರೆಸ್ ನಿಮಗಾಗತ್ತೆ, ಅಷ್ಟು ಬ್ಯಾಡ್ ಕರ್ಮನ ನೀವು ಕ್ರಿಯೇಟ್ ಮಾಡ್ಕೋತೀರಾ. What ever the ಹೆಲ್, ಅವ್ರು ಏನಾದರೂ ಮಾಡ್ಕೊಳ್ಳಿ, ಅವ್ರ ಲೈಫಲ್ಲಿ ಏನಾದರೂ ನಡೀತಾ ಇರಲಿ, ಅವ್ರ ಅವರ ಕರ್ಮ ಫಲಗಳು ಮತ್ತು ಅವರ ಒಂದು ಪ್ರಾಕ್ಟೀಸ್ ಅವರನ್ನು ಈ ಈ ಮಟ್ಟಕ್ಕೆ ತೊಗೊಂಡು ಬಂದಿರುತ್ತೆ. Don't judge anyone, ಹಾಗೆಯೇ don't argue with anyone. ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಅವರು ಏ ಇಲ್ಲ ಹಾಗೆ ಹೀಗೆ, ಜನರಲ್ ಟಾಪಿಕ್ಸ್ ನಾನು ನೋಡಿದ್ದೀನಿ ತುಂಬ ಆಫೀಸ್ಗಳಲ್ಲಿ ಅಥವಾ ಬ್ರೇಕ್ ಟೈಮ್ಸಲ್ಲಿ ಯಾವುದೋ ಒಂದು ವಿಷಯನ ತೊಗೊಂಡು ಎರಡು ಮೂರು ಜನ ತುಂಬ ಚರ್ಚೆ ಮಾಡ್ತಿರ್ತಾರೆ ಆ ವಿಷಯ. They are not in that topic only. Simply ಅದನ್ನು ಚರ್ಚೆ ಮಾಡೋದು, ಒಬ್ಬರನ್ನ ಬ್ಲೇಮ್ ಮಾಡೋದು, ಅಥವಾ ಏನಂತಾರೆ ತೂಕ ಹಾಕೋದು, ಅದು ಹಾಗೆ ಇದು ಹೀಗೆ, because ನೀವು ಅದನ್ನು ನೋಡಿಲ್ಲ, ನೀವು ಅದನ್ನು ಜಡ್ಜ್ ಮಾಡೋ ಅಧಿಕಾರನೂ ಇಲ್ಲ. ಫಸ್ಟ್ ಆಫ್ ಆಲ್ ಯಾಕೆ ಬೇರೆಯವರ ವಿಷಯಗಳನ್ನು ನಾವು ಮಾತಾಡಿ ಕರ್ಮ ಕ್ರಿಯೇಟ್ ಮಾಡ್ಕೋಬೇಕು? Don't create that karma anything ಇನ್ನು ಪ ಅಂದರೆ ಇನ್ನು ಏನಂತಾರೆ ವರ್ಕ್ ಲೈಫಲ್ಲಿ ಆಗಿರ್ಬೋದು, ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು, ಕೆಲವೊಂದನ್ನು ಇಗ್ನೋರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲಿ ನೋಡಿ, ಇದು ಅಂದರೆ ತುಂಬ ಕ್ರಿಯೇಟಿವ್ ಆಗಿ ಕಾಣುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಸಮುದ್ರದೊಳಗಡೆ ಅಷ್ಟು ಕ್ರಿಯೇಚರ್ಸ್ ಇದೆ, ಸ್ಮಾಲ್ ಸ್ಮಾಲ್ ಅಂದರೆ ಎಷ್ಟು ನಮ್ಗೆ ಗೊತ್ತಿಲ್ಲದೆ ಇರೋದು ಎಷ್ಟು ಜೀವಿಗಳಿದೆ. ಈ ಒಂದು ಫಿಶ್ ಇದೆ. ನೀವು ಸಮುದ್ರದೊಳಗಡೆ ಹೋದರೆ ಅಷ್ಟು ಕಲರ್ಫುಲ್ ಆಗಿ ಕಾಣುವಂಥದ್ದು, ಅಷ್ಟು ಇದಾಗಿ ಕಾಣೋದು. ಬಟ್ ಆ ಒಂದು ಕ್ರಿಯೇಟ್, ಆ ಒಂದು ಕ್ರಿಯೇಷನ್, ಆ ಒಂದು ಇದಕ್ಕೆ ಅವ್ರು ಹಾಗೆ ಬದುಕಬೇಕು. ಅಂದರೆ ಈ ಪ್ರಾಣಿ ಇದರೊಳಗಿರೋ ಪ್ರಾಣಿಗಳು ಹಾಗೆ ಬದುಕಬೇಕು. ಎಕ್ಸಾಂಪಲ್, ಒಂದಷ್ಟೊತ್ತು ಅಂದರೆ ಡಾಲ್ಫಿನ್ನು ಮತ್ತೊಂದು ಆಚೆ ಬಂದು ಹೋಗ್ಬೋದು, ಅಥವಾ ಆಮೇಲೆ ಒಂದು ಸ್ವಲ್ಪ ಹೊತ್ತು ಆಚೆ ಬಂದು ಹೋಗ್ಬೋದು. ಬಟ್ what ಅಂದರೆ ಅದು ಅವ್ರು ಅಲ್ಲೇ ಜೀವಿಸ್ಬೇಕು, ಅಲ್ಲೇ ಬದುಕಬೇಕು. ಅಂದರೆ ನೀವು ಈಗಿರೋ ಸಮಾಜ ಅಥವಾ ಈಗಿರೋ ಇದರಲ್ಲಿ ಅಲ್ಲೇ ಬದುಕಬೇಕು. ಬಟ್ ನಿಮ್ಗೆ ಆಚೆ ಬರಬಾರ್ದು, ಅಥವಾ ಬಿಸಿಲನ್ನು ನೋಡಬಾರ್ದು, ಅಥವಾ ನೀವು ಜಂಪ್ ಮಾಡಬಾರ್ದು, ಅಥವಾ ಏನಂತಾರೆ ಬೇರೆ ಜೀವಿಗಳ ಜೊತೆ ಬೆರೀಬಾರ್ದು. No restrictions. ಈ ನೀವು ಅದನ್ನು ರೆಸ್ಟ್ರಿಕ್ಷನ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರ ಅಷ್ಟೇ. ನಾವು ಹೀಗೆ ಇರಬೇಕು, ಹಿಂಗೆ ಮಾತಾಡಬಾರ್ದು, ಹೀಗೆ ಆ ರೀತಿ ಇರಬೇಕು. Because ಇಲ್ಲಿ ಆ್ಯನಿಮಲ್ ಸ್ಪಿರಿಟ್ ತುಂಬ ಬಂದಿದೆ. ಅಗೇನ್ ಆ್ಯನಿಮಲ್ ಸ್ಪಿರಿಟ್ ಡೆಕ್ಕಿಂದ ಎರಡು ಬಂದಿದೆ, ಡೀರು ಬಂದಿದೆ, ಇಲ್ಲಿ ಫಾಕ್ಸ್ ಸಹ ಬಂದಿದೆ. ಅಂದರೆ ನರಿ ಬುದ್ಧಿ ಮಾಡೋದು ಅಂತಾರೆ ಗೊತ್ತಾ, ಆ ರೀತಿ. ಬಟ್ ನರಿ ಬುದ್ಧಿ ಕೆಲವೊಂದು ಸತಿ ಕೆಲವೊಂದು ಸತಿ ನರಿ ಬುದ್ಧಿ, ನರಿ ತುಂಬ ಇಂಟೆಲಿಜೆಂಟ್, ಓಕೆ, ಅದು ಯಾವಾಗಲೂ ಕೆಟ್ಟದೇ ಅಂತ ಅಲ್ಲ. Because ನಾವು ಓದಿರೋ ಕತೆಗಳಲ್ಲಿ ನರಿನ ಕೆಟ್ಟದಾಗಿ ಅದು ಯೋಚನೆ ಮಾಡುತ್ತೆ, ಕೆಟ್ಟದಾಗಿ ಇದಿರುತ್ತೆ ಅಂತ ತೋರಿಸ್ತಾರೆ. But fox also an animal. ಕೆಲವೊಂದು ಸತಿ ನಿಮ್ಮ ಏನಂತಾರೆ ಟ್ವಿಸ್ಟಾಗಿ ಯೋಚನೆ ಮಾಡೋದ್ರಿಂದ ಆ ಒಂದು ನೆಗೆಟಿವ್ ಎನರ್ಜಿಯಿಂದ ಆಚೆ ಬರ್ಬೋದು ಅಥವಾ ಒಂದು ಸಿಚುವೇಶನಿಂದ ಆಚೆ ಬರ್ಬೋದು. ನಾವು ಯಾವಾಗ್ಲೂ ಒಳ್ಳೆಯವರಾಗಿರ್ತೀವಿ, ಒಳ್ಳೆತನದಿಂದ ಯೋಚನೆ ಮಾಡ್ತೀವಿ, ಒಳ್ಳೆಯದೇ ಮಾಡ್ತೀವಿ ಅಂದರೆ ಕೆಲವೊಂದು ಸತಿ ಸಿಗಾಕೊಳ್ಳೋ ಅಂಥದ್ದಾಗತ್ತೆ. ಸೊ ಬೆಸ್ಟ್ ವೇ ಕೆಲವೊಂದು ಸತಿ ನರಿ ಬುದ್ಧಿ ಯೂಸ್ ಮಾಡಿ ಆಚೆ ಬರುವಂಥದ್ದು ತುಂಬ ಇಂಪಾರ್ಟೆಂಟ್. ಲಾಯಲ್ ಆಗಿ ಇದ್ದೀರಾ, ಲಾಯಲ್ ಆಗಿ ಇರ್ತೀರಾ, ಮುಂದೆನೂ ಅಷ್ಟೇ ನಿಮಗೆ ಲಾಯಲ್ ಆಗಿರುವಂಥ ಪಾರ್ಟ್ನರ್ ಅಥವಾ ಫ್ರೆಂಡ್ ಸಿಗುವಂಥದ್ದಿದೆ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ. ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ನಿಮಗೆ ಒಳ್ಳೆಯ ಜಾಬ್ ಅಥವಾ ಪೊಸಿಷನ್ ಸಿಗುವಂಥದ್ದಿದೆ, ಒಳ್ಳೆಯ ಬಿಸ್ನೆಸ್ ಶುರು ಮಾಡುವಂಥದ್ದಿದೆ, ನೀವು ರೆಕಗ್ನೈಸೇಷನ್ ಸಿಗುವಂಥದ್ದಿದೆ. ಮೇ ಬಿ ನೀವೇನಾದರೂ ಎಮ್ ಬಿ ಬಿ ಎಸ್ ಓದ್ಕೊಂಡಿದ್ರೆ, ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, but you become a dancer ಅಥವಾ ಆ್ಯಕ್ಟರ್, ಇದು ಎಕ್ಸಾಂಪಲ್ ನಾನು ಹೇಳಿದ್ದು. Because ಇಲ್ಲಿ ಹ್ಯಾಟ್ ಏನಿದೆ ಅಂದರೆ you will be playing different role ಅಂತ ಇದೆ. ಮೇ ಬಿ ಅದು ಚಾನ್ಸ್ ಸಿಕ್ತು ಅಂತ ನೀವು ಮಾಡಿರಬಹುದು. ಆಮೇಲೆ ಬಾಸ್ಕೆಟ್ ಇದೆ, ತುಂಬ ಅಪಾರ್ಚುನಿಟೀಸ್ ನಿಮ್ಮ ಜೋಳಿಗೆಗೆ ಬಂದು ಬೀಳ್ತಾ ಇದೆ. ಪ್ಲೀಸ್ ಯೂಸ್ that opportunities ಅಂತ ಹೇಳ್ತೀನಿ. ಯಾವುದೋ ಒಂದು ವಿಷಯದಲ್ಲಿ ನೀವು ತುಂಬ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಮೇ ಬಿ ಗೌರ್ಮೆಂಟ್ ಜಾಬ್ ಆಗಿರಬಹುದು ಅಥವಾ ನಿಮ್ಮ ಯಾವುದೋ ಒಂದು ಕಾಂಪಿಟೇಷನ್ ಇರ್ಬೋದು. ಎಕ್ಸಾಂಪಲ್, ನೀವು ಸ್ಪೋರ್ಟ್ಸಲ್ಲಿದ್ದರೆ ಯಾವುದೋ ಒಂದು ಕಾಂಪಿಟೇಷನ್ಗೆ ಪ್ರಿಪೇರ್ ಆಗ್ತಿರ್ಬೋದು, ಅಥವಾ ನೀವು ಚೆಸ್ ತುಂಬ ಚೆನ್ನಾಗಿ ಆಡ್ತೀರಾ ಅಂದರೆ ಚೆಸ್ಸಲ್ಲಿ ಯಾವುದೋ ಕಾಂಪಿಟೇಷನ್ ಇರಬಹುದು. ಈ ರೀತಿ ಯಾವುದೋ ಒಂದು ಕಾಂಪಿಟೇಷನ್ಗೆ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ನೀವು ಪ್ರಿಪೇರ್ ಆಗ್ತಾ ಇದ್ದರೆ ಅದರಲ್ಲಿ ನೀವು ತುಂಬ ಚೆನ್ನಾಗಿ ಮಾಡಿ ನಿಮಗೊಂದು ರೆಕಗ್ನೈಸೇಷನ್ ಸಿಗುವಂಥದ್ದಿದೆ. ತುಂಬ ಜನ ನಿಮ್ಮ ಎಮೋಷನ್ಸ್ನ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರ. ಎಮೋಷನ್ಸ್ ಅಂತಂದರೆ ಕಣ್ಣೀರು, ದುಃಖ. ಯಾರಾದರೂ ಮಾತಾಡ್ಸಿದ್ರೆ ಸಾಕು ಹಾಗೆ ದಳ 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 ಅಂತ ಕಣ್ಣೀರು ಬಂದ್ಬಿಡುತ್ತೆ. ಸೊ ಆ emotion is not going to serve you. Please ಅದನ್ನು let go ಮಾಡಿ. ಏರ್ ಗಾರ್ಡಿಯನ್ ಅದನ್ನೇ ಹೇಳುತ್ತೆ, let go ಮಾಡಿ. ಆ್ಯಂಡ್ ವಾಣಿ ಚೆನ್ನಾಗಿಟ್ಕೊಂಡ್ರೆ, ವಾಣಿ ಅಂದರೆ ಮಾತು, ಮಾತನ್ನು ನಾವು ಚೆನ್ನಾಗಿಟ್ಕೊಂಡ್ರೆ ಆಟೋಮೆಟಿಕಲಿ ಎಲ್ಲ ಚೆನ್ನಾಗಾಗತ್ತೆ. ಅದಕ್ಕೆ ನಾನು ಕೆಲವೊಬ್ಬರಿಗೆ ಮಂತ್ರನ ಸಜೆಸ್ಟ್ ಮಾಡಿರ್ತೀನಿ. ಕೆಲವೊಬ್ರು ಮಾತಾಡುವಾಗ ನಾನು ಹೇಳಿರ್ತೀನಿ, ನೀವು ಈ ಥರ ಸ್ಟ್ರೈಟಾಗಿ ಮಾತಾಡೋದು ಅಥವಾ ಈ ರೀತಿಯಾಗಿ ಮಾತಾಡೋದ್ರಿಂದ ನಿಮಗೆ ಹರ್ಟ್ ಆಗುತ್ತೆ, ಸ್ವಲ್ಪ ದಿನ ಆದಮೇಲೆ ಇದು ನಿಮಗೇನೆ ಹರ್ಟ್ ಆಗುತ್ತೆ ಅಂತ. ಸೊ ಆ ಥರದ ವಿಷಯಗಳನ್ನು ನೀವು ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ನೆಕ್ಸ್ಟ್ ತ್ರೀ ಮಂತಲ್ಲಿ ಒಳ್ಳೆಯ ಕಮ್ಯುನಿಕೇಷನ್ ಸ್ಕಿಲ್ನ ನೀವು ಬಿಲ್ಡ್ ಮಾಡ್ಕೊತೀರಾ. ಇದರಿಂದ ಒಳ್ಳೆಯ ಫ್ರೆಂಡ್ ಸರ್ಕಲ್ ನಿಮಗೆ ಕ್ರಿಯೇಟ್ ಆಗುತ್ತೆ. ತುಂಬ ಚುರುಕಾಗ್ತಿದ್ದೀರಾ. ವೆಯ್ಟ್ ಲಾಸ್ ಜರ್ನಿಯಲ್ಲಿದ್ದರೆ ಡೆಫಿನೆಟ್ಲಿ ನಿಮ್ಮ ವೆಯ್ಟ್ ಲಾಸ್ ಆಗ್ತಿದೆ, ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದೀರಾ, ಒಳ್ಳೆಯ ಒಂದು ಫ್ಯಾಮಿಲಿನ ಬಿಲ್ಡ್ ಮಾಡ್ತಿದ್ದೀರಾ. Family in the sense immediate family, husband wife, ಆ ರೀತಿ ಆ ಥರ ಫ್ಯಾಮಿಲಿ, ಲವ್ ಅನ್ನೋಂಥ ಫ್ಯಾಮಿಲಿ, ಅಥವಾ ಒಂದು ಒಳ್ಳೆ ಕಡೆ ಕೆಲ್ಸಕ್ಕೆ ಸೇರಿದ್ರೆ ಅಲ್ಲೊಂದು ಫ್ಯಾಮಿಲಿ, ಅಥವಾ ನೀವೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲೊಂದು ಫ್ಯಾಮಿಲಿ, ಅಥವಾ ನೀವು ಹೊಸ ಮನೆಗೆ ಹೋದರೆ ಅಲ್ಲೊಂದು ಕಮ್ಯುನಿಟಿ, ಅಲ್ಲೊಂದು ಫ್ಯಾಮಿಲಿ, ಈ ರೀತಿಯ ಬೆಸ್ಟ್ ಫ್ಯಾಮಿಲಿನ ನೀವು ಕ್ರಿಯೇಟ್ ಮಾಡ್ತಿದ್ದೀರಾ. All the best. Pile number one.
Hello, pile number two. ಯಾರು ಪೈಲ್ ನಂಬರ್ ಟೂ ಬ್ಯೂಟಿಫುಲ್ ಕಾರ್ಡನ್ನ ಚೂಸ್ ಮಾಡಿದ್ದೀರಾ? ನಂಬರ್ ತರ್ಟಿ ಫೋರ್. ಹಾಗೆಯೇ ಅವ್ರ ಕೈಯಲ್ಲಿ ಒಂದು ಮ್ಯಾಪ್ ಇದೆ. And I am very curious, pile number two ಏನಿದೆ ನಿಮ್ಮ ರೀಡಿಂಗ್, ಏನಿದೆ ನೆಕ್ಸ್ಟ್ ತ್ರೀ months ನಿಮ್ಮ ಲೈಫಲ್ಲಿ ನೋಡೋಣ. ಪೈಲ್ ನಂಬರ್ ಟೂ ಅವರಿಗಾಗಿ, ನನ್ನ ವ್ಯೂವರ್ಸ್ಗಾಗಿ ನೆಕ್ಸ್ಟ್ ತ್ರೀ ಮಂತ್ ಹೇಗಿದೆ ದಯವಿಟ್ಟು ತಿಳಿಸಿ. ನನ್ನ ವ್ಯೂವರ್ಸ್ಗಾಗಿ next three months. Guardian angel, wow, oh my god, seer. <laughs> Curious ಅಂತ ನಾನು ಹೇಳಿದೆ, ಇವಾಗ ನನಗೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. Pile number two, what is next three months? What is next three months behind the scene? ನಿಮ್ಗೆ ಗೊತ್ತಿಲ್ಲದೆ ಇರೋದು ಆಗಿರಬಹುದು, ಅದನ್ನು ನಾನು ಐಡೆಂಟಿಫೈ ಮಾಡ್ತಿದ್ದೀನಿ. ಏನಿದೆ next three months? Next three months, wow, flamingo, wow wow wow, cat. Thank you. Next three months pile number two ಅವರಿಗಾಗಿ, next three months pile number two ಅವರಿಗಾಗಿ. Wow, King of Wands, wow, the Star and King of Wheels, King of Pentacles, King, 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 King. ಏನಿದೆ ನನ್ನ ವೀವರ್ಸ್ಗಾಗಿ ನೆಕ್ಸ್ಟ್ ತ್ರೀ months? ಏನಿದೆ? Broken wishbone, crown, wow. Pile number ಒನ್ನಲ್ಲಿ ಹ್ಯಾಟ್ ಬಂದಿತ್ತು, ನಿಮಗೆ ಕ್ರೌನ್ ಬಂದಿದೆ, ಕಿಂಗ್ ಬಂದಿದೆ. ಓ ಮೈ ಗಾಡ್, ಡಾಲ್ಫಿನ್, ಅಲ್ಲೂ ಅಂದರೆ ನೀರಲ್ಲಿರೋ ಕ್ರಿಯೇಚರ್ ಬಂದಿತ್ತು, ಇಲ್ಲೂ ಬಂದಿದೆ. Involvement with the law, okay, something related to flute, wow, Lord Krishna. So pile number two, next three ಮಂತ್ಸಲ್ಲಿ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ಆಗ್ತಿದೆ. ಆಲ್ರೆಡಿ ನೀವು ಯಾವುದಾದ್ರೂ ಟ್ಯಾರೋ ರೀಡರ್ ಅಥವಾ ಆಸ್ಟ್ರಾಲಜರ್ನ ನೀವು ಕಾನ್ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ರೋಡ್ ಮ್ಯಾಪ್ನ ನೀವು ತೊಗೊಂಡಿರಬಹುದು, ಅಂದರೆ ಪ್ರಿಡಿಕ್ಷನ್ ತೊಗೊಂಡಿರ್ಬೋದು ನಿಮ್ಮ ಲವ್ ಲೈಫ್ ಬಗ್ಗೆ ಅಥವಾ ನಿಮ್ಮ ಫ್ಯೂಚರ್ ಬಗ್ಗೆ. ಹಾಗೆಯೇ ಆ ಒಂದು ಗೈಡೆನ್ಸ್ ಪ್ರಕಾರ ನೀವು ಮೂವ್ ಆಗ್ತಾ ಇದ್ದೀರಾ. ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ವೆರಿ ಮೇಜರ್ ಚೇಂಜಸ್ ನಿಮ್ಮ ಲೈಫಲ್ಲಿ ಬರ್ತಿದೆ. ಮೇ ಬಿ ನೀವು ಅಬ್ರಾಡ್ ಟ್ರಾವೆಲ್ ಮಾಡ್ತಿರುವಂಥದ್ದು, ಮದುವೆ ಫಿಕ್ಸ್ ಆಗುವಂಥದ್ದು, ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ ತುಂಬ ಬರ್ತಿದೆ ನಿಮ್ಮ ಲೈಫಲ್ಲಿ.
ಪೈಲ್ ನಂಬರ್ ಟೂ ಅಲ್ಲಿ ಲರ್ನಿಂಗ್, ನೀವು ಹೊಸ ಮೇ ಬಿ ನೀವು ಟ್ಯಾರೋ ರೀಡಿಂಗ್ ಕಲಿತಾ ಇರ್ಬೋದು, ಆಸ್ಟ್ರಾಲಜಿ ಕಲಿತಾ ಇರ್ಬೋದು, ನ್ಯೂಮರಾಲಜಿ ಕಲಿತಾ ಇರ್ಬೋದು, ಅಥವಾ ಪ್ರಾಕ್ಟಿಷನರ್ ಇರಬಹುದು, ಅಥವಾ ರೇಖಿ ಕಲಿತಾ ಇರ್ಬೋದು, ಅಥವಾ ನೀವು ಏನಂತಾರೆ different modalities, anything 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 dip ಏನಂತಾರೆ ಲರ್ನಿಂಗ್ ಲರ್ನಿಂಗ್ ಅನ್ನೋದಕ್ಕಿಂತ ತು ಈ ಒಂದು ವಿದ್ಯೆಯಿಂದ ನೀವು ತುಂಬ ಜನಕ್ಕೆ ಹೆಲ್ಪ್ ಮಾಡುವಂಥದ್ದಿದೆ in a future. Okay, maybe ಇದು ಕೋಡಿಂಗ್ ಆಗಿರಬಹುದು, ಅಥವಾ ಜಾವಾ ಡೆವಲಪರ್ ಆಗಿರಬಹುದು, ಅಥವಾ ಡಾಟಾ ಸೈನ್ಸ್ ಆಗಿರಬಹುದು, ಅಥವಾ I T ಆಗಿರಬಹುದು, ಅಥವಾ ಸಿವಿಲ್ ಆಗಿರಬಹುದು, what ever. ಈ ಒಂದು ಸ್ಕಿಲ್ನ ನೀವು ಡೆವಲಪ್ ಮಾಡ್ಕೋತಿದ್ದೀರಾ ಬರುವಂಥ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ. ಆಮೇಲೆ ನೀವು ಅಬ್ರಾಡ್ ಟ್ರಾವೆಲ್ ಮಾಡ್ತಿದ್ರೆ ಅಥವಾ ಎಜುಕೇಷನ್ಗೆ ಅಂತ ನೀವೇನಾದ್ರೂ ಫಾರ್ಮ್ ಫಿಲಪ್ ಮಾಡಿದರೆ, ವೆಯ್ಟ್ ಮಾಡ್ತಾಯಿದ್ರೆ ಅದ್ರ ಬಗ್ಗೆ ಕನ್ಫರ್ಮೇಷನ್ ಸಿಗ್ತಾ ಇದೆ. And you are travelling not only abroad ಅಂತ, ನಿಮ್ದೇನಾದರೂ ಡೆಸ್ಟಿನಿ ಟ್ರಾವೆಲ್ ಇದ್ದರೆ ಅಲ್ಲಿಗೆ ನಾನು ಹೋಗಬೇಕು. ಇವಾಗ ಗೋವಾ ಆಗಿರಬಹುದು, ಮಂಗಳೂರು ಆಗಿರಬಹುದು, ಮುರುಡೇಶ್ವರ ಆಗಿರಬಹುದು, ತಿರುಪತಿ ಆಗಿರ್ಬೋದು, ಸಮಥಿಂಗ್ ಅಂದರೆ ನೀವು ಅಲ್ಲಿಗೆ ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡಂಥ ಪ್ಲೇಸಸ್ಗೆ ನೀವು ಟ್ರಾವೆಲ್ ಮಾಡ್ತಿದ್ದೀರ. ಇಲ್ಲಿ ಇನ್ನೊಂದು ನನಗೆ ಚಾನಲ್ ಆಗ್ತಿರೋದು ಶ್ರೀಲಂಕಾ, ಹಾಗೆಯೇ ರಾಮೇಶ್ವರಂ, ಹಾಗೆಯೇ ಮ ಮಥುರಾ, ಹಾಗೆಯೇ ರಾಮ ಮಂದಿರ್, ಅಯೋಧ್ಯ, ಕೇದಾರ್ನಾಥ್, ಈ ರೀತಿಯೂ ನನಗೆ ಇಲ್ಲಿ ಚಾನಲ್ ಆಗ್ತಿದೆ. ಮೇ ಬಿ ಅಲ್ಲೆಲ್ಲ ನೀವು ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಟ್ಟಿರಬಹುದು, ಟ್ರಾವೆಲ್ ಮಾಡ್ತಾ ಇದ್ದೀರಾ. ಕೆಲವೊಬ್ರು ಇಲ್ಲಿ ಪಾಸ್ಟ್ ಲೈಫ್ ಹೀಲಿಂಗ್ನ ತಗೋತಾ ಇದ್ದೀರಾ, ಅಥವಾ ಪಾಸ್ಟ್ ಲೈಫ್ ಥೆರಪಿನ ತಗೋತಾ ಇದ್ದೀರಾ, ಆಕಾಶಿಕ್ ರೆಕಾರ್ಡ್ ತಿಳ್ಕೊತಾ ಇದ್ದೀರಾ. ಹಾಗೆಯೇ ನಿಮ್ಮ ಲೈಫಲ್ಲಿ ಕ್ರೌನ್ ಅನ್ನೋಂಥದ್ದು ಸಿಗ್ತಾ ಇದೆ. ಕ್ರೌನ್ ಕೆಲವೊಬ್ಬರಿಗೆ ವಿಸಿಬಲ್ ಆಗಿರುತ್ತೆ, ಕೆಲವೊಬ್ಬರಿಗೆ ಇನ್ವಿಸಿಬಲ್ ಆಗಿರುತ್ತೆ. ಸೊ ನಿಮ್ಮ ಈ ಒಂದು ಕ್ರೌನ್ನ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಕ್ರೌನ್ ಸಿಕ್ಕಿದ ತಕ್ಷಣ ರಾಜರಾಣಿನೇ ಆಗ್ತೀವಿ ಅಂತ ಅಲ್ಲ. ಕೆಲವೊಂದು ಅಧಿಕಾರಗಳು ನಮ್ಮ ಕೈಯಲ್ಲಿ ಸಿಕ್ಕಿದಾಗ, ಅಥವಾ ಯಾರಾದರೂ ನಮ್ಮ ಹತ್ರ ಸಜೆಷನ್ ಕೇಳೋವಾಗ, ಅಥವಾ ನಾವು ನಿರ್ಧಾರ ತಿಳಿಸ್ಬೇಕು ಅಂತ ಅಂದಾಗ ನಮ್ಮ ಹತ್ರ ತುಂಬ ಜವಾಬ್ದಾರಿ ಇರುತ್ತೆ. ಒಂದು ಹುಡುಗ ಹುಡುಗಿನೇ ಆಗಿರ್ಬೋದು, ನೀನು ನಿರ್ಧಾರ ಹೇಳು, ಫೈನಲ್ ಆಗಿ ನೀನು ನಿನ್ನ ನಿರ್ಧಾರ ಹೇಳು ಅಂದಾಗ that is very crucial time. ಆ ಟೈಮ್ ನಿಮಗೆ ಬರಬಹುದು. ಆ ಟೈಮಲ್ಲಿ ಸ್ವಲ್ಪ ಪೇಷನ್ಸ್ ಆಗಿ ನಿಮ್ಮ ನಿರ್ಧಾರಗಳನ್ನು ತಗೊಳ್ಳಿ. Because ಇದು ಮೂರು ಕಾರ್ಡ್ ಆ್ಯಪ್ಟ್ ಆಗಿದೆ. ಡಾಲ್ಫಿನ್ ಅನ್ನೋದು ರೊಮ್ಯಾನ್ಸ್, ಲವ್, ಫರ್ಟಿಲಿಟಿ ಇದ್ರ ಬಗ್ಗೆ ಹೇಳುತ್ತೆ. ಈ ಒಂದು ಲವ್ ಬಗ್ಗೆನೂ ಮೇ ಬಿ ಜಡ್ಜ್ಮೆಂಟ್ ಅಲ್ಲಾಗಿ ಆಗುವಂಥದ್ದು, ಅಥವಾ ಆ ಒಂದು ವಿಷಯದಲ್ಲಿ ನೀವು ಜಡ್ಜ್ಮೆಂಟ್ ತಗೊಳ್ಳುವಂಥದ್ದು ಬರಬಹುದು. ಕೆಲವೊಬ್ಬರು ಡಿವೋರ್ಸ್ಗೆ ಅಪ್ಲೈ ಮಾಡಿರಬಹುದು, ಅಥವಾ ಡಿವೋರ್ಸ್ ಆದ ತಕ್ಷಣ ಹೊಸ ಕನೆಕ್ಷನ್ಗೆ ನೀವು ಮೂವ್ ಆಗುವಂಥ ಪ್ಲ್ಯಾನ್ ಇರಬಹುದು. ನೆಕ್ಸ್ಟ್ ತ್ರೀ ಮಂತಲ್ಲಿ ಅದು ಕ್ಲಿಯರ್ ಆಗ್ತಾ ಇದೆ.
ಫ್ಲೂಟ್ ಬಂದಿರೋದ್ರಿಂದ ಕೆಲವೊಬ್ಬರು ಮ್ಯೂಸಿಷಿಯನ್ಸ್ ಇರಬಹುದು ಅಥವಾ ಹಾಡು ಹೇಳೋರು ಇರಬಹುದು. ನೀವು ನಿಮಗೆ ಬರುವಂಥ ದಿನಗಳಲ್ಲಿ ಚಾನ್ಸ್ ಸಿಗ್ತಾ ಇದೆ. ಚಾನ್ಸ್ ಚಾನ್ಸ್ ಜೊತೆಗೆ ರೆಕಗ್ನೈಸೇಷನ್ ಸಿಗ್ತಾ ಇದೆ, ಅಥವಾ ಯಾರಾದರೂ ಪ್ರಪೋಸ್ ಮಾಡುವಂಥದ್ದಿದೆ ನಿಮಗೆ. ಆಮೇಲೆ ಹೀಲಿಂಗ್ ಆಗ್ತಾ ಇದೆ. ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ಬೆಟರ್ ಹೀಲಿಂಗ್ ಅಂತ ಹೇಳ್ಬೋದು. Because ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ಇಲ್ಲಿ ಇರೋದ್ರಿಂದ. ಮತ್ತೆ ಹೇಳ್ತೀನಿ, ಕೆಲವೊಬ್ಬರಿಗೆ ನಾನು ಹೀಲ್ ಆಗಿದ್ದೀನಾ ಹೀಲ್ ಆಗ್ತಿದ್ದೀನಾ ಅನ್ನೋದೇ ಗೊತ್ತಾಗೋದಿಲ್ಲ. ಕೆಲವೊಬ್ಬರಿಗೆ ಇದೆಲ್ಲ ಏನು ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ ಅಂದ್ಕೊಂಡಿರ್ತೀರ, ಗೊತ್ತಿಲ್ಲದೇ ನೀವು ಹೀಲ್ ಆಗಿರ್ತೀರಾ. ಒಂದು ವ್ಯಕ್ತಿಯಿಂದ ಆಗಿರಬಹುದು ಅಥವಾ ಈ ರೀತಿಯ ಈ ರೀತಿಯ ಗೈಡೆನ್ಸ್ ರೀಡಿಂಗ್ಸಿಂದ ಆಗಿರಬಹುದು. ಡೆಫಿನೆಟ್ಲಿ ನಿಮ್ಮ ಸೋಲ್ ಹೀಲ್ ಆಗ್ತಾ ಇರುತ್ತೆ. ಕೆಲವೊಂದು ವಿಷಯಗಳನ್ನು ಕೇಳಬೇಕು, ಕೆಲವೊಂದು ವಿಷಯಗಳು ನಿಮ್ಮ ಕಿವಿಗೆ ಬೀಳಬೇಕು ಅಂದರೆ ನೀವು ಅದನ್ನು ಚೂಸ್ ಮಾಡಿದ್ರೆ ಮಾತ್ರ ಅದು ನಿಮ್ಮ ಹತ್ರ ಬರೋಕ್ಕೆ ಸಾಧ್ಯ. ಫ್ಲೆಮಿಂಗೋ ಇಲ್ಲಿ ಏನು ಹೇಳುತ್ತೆ ಅಂದರೆ, ಇದು ನಮಗೆ ಅಷ್ಟು ಈಸಿಯಾಗಿ ಕಾಣೋದಿಲ್ಲ. ನೀವು ಯಾವುದಾದ್ರೂ ಕಾರ್ಟೂನಲ್ಲಿ ನೋಡ್ಬೋದು, ಅಥವಾ ಮೇ ಬಿ ಇಲ್ಲಿ ಮೈಸೂರು ಝೂ ಅಲ್ಲೂ ಫ್ಲೆಮಿಂಗೋ I hope ಇಲ್ಲ ಅನ್ಕೊತೀನಿ. ಫ್ಲೆಮಿಂಗೋ ಹೆಂಗೆ ಅಂದರೆ ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ ಅದು. ಆಮೇಲೆ ಒಂಟಿ ಕಾಲಲ್ಲಿ ನಿಲ್ಲತ್ತೆ. ಆಮೇಲೆ ಏನಂತಾರೆ, ಗ್ರೂಪಲ್ಲಿ ಜಾಸ್ತಿ ಇರೋದಿಲ್ಲ ಅದು. ಗ್ರೂಪಲ್ಲಿ ಇದ್ರೂ ಒಂಟಿಯಾಗಿ ನಿಲ್ಲತ್ತೆ. ಆಮೇಲೆ ತುಂಬ ಬ್ಯೂಟಿಫುಲ್ ಆಗಿರತ್ತೆ ಕಲರು, ಈ ಥರನೇ ಸೇಮ್. ಓಕೆ, ಸೊ ನಿಮ್ಮ ಲೈಫಲ್ಲಿ ಕೆಲವೊಂದು ಸತಿ ಒಂಟಿಯಾಗಿರೋದು ಅಥವಾ ರಿಸ್ಕ್ ಒಂಟಿಯಾಗಿ ತೊಗೊಳ್ಳೋದು ಇಂಪಾರ್ಟೆಂಟ್. ಮೇ ಬಿ ನೀವೆಲ್ಲರಿಗಿಂತ ಡಿಫ್ರೆಂಟ್ ಅನ್ನಿಸ್ಬಹುದು ಅಥವಾ ವಿಚಿತ್ರ ಮನುಷ್ಯ ಮನುಷ್ಯ ಅಂತ ಅನ್ನಿಸ್ಬಹುದು, ಬಟ್ you are different. ಕೆಲವೊಂದು ಸತಿ ನಾವು ಡಿಫ್ರೆಂಟಾಗಿ ಇದ್ದೇನೆ ಆ್ಯಕ್ಷನ್ ತೊಗೋಬೇಕಾಗತ್ತೆ. ಎಲ್ಲರೊಟ್ಟಿಗೆ ಎಲ್ಲರ ಥರ ಇದ್ದರೆ ನಮಗೆ ಅಲ್ಲಿ ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗಲ್ಲ. Because ಇಲ್ಲಿ ಬ್ರೋಕನ್ ವಿಶ್ ಬೋನ್ ಬಂದಿದೆ. ಮೇ ಬಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿರೋರು ನೀವು ತೊಗೊಂಡಂಥ ರಿಸ್ಕ್ ತಗೊಂಡಿಲ್ಲ, ಅದಕ್ಕೇ ನಿಮ್ಮ ಫ್ಯಾಮಿಲಿ ಈಗಲೂ ಅದೇ ಪೊಸಿಷನಲ್ಲಿದೆ. ನೀವು you are a different, you are taking a different action. Maybe in a three months you are taking it in a different way. ಇದು ಪರ್ಸ್ನಲ್, ಪ್ರೊಫೆಷನಲ್ ಅಥವಾ ಫ್ಯಾಮಿಲಿ ವೈಸ್ what ever, ಆ ಒಂದು ಡಿಫ್ರೆಂಟ್ ಅನ್ನೋದನ್ನು ನೀವು ತಗೋತಿದ್ದೀರಾ. ಮೇ ಬಿ ನಿಮ್ಮ ಮನೆಯವ್ರು ನಿಮ್ಗೆ ಹೇಳ್ತಾ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಹೇಳ್ತಾ ಇರ್ಬೋದು, ಅಯ್ಯೋ ಬಿಡು ನೀನು ಅದೆಲ್ಲ ಮಾಡೋಕ್ಕಾಗಲ್ಲ, ಅಥವಾ ಇದನ್ನು ನೀನು ಮಾಡೋಕ್ಕೆ ಸಾಧ್ಯ ಇಲ್ಲ, ಅಥವಾ ನೀನು ನೀನು ಲೇಝಿ, ಅಥವಾ ನೀನು ನಿನ್ನ ಕೈಲಿ ಇದಾಗಲ್ಲ ಅಂತ. But you are going to prove them a wrong. So ಈ ಎಲ್ಲ ಡೆವಲಪ್ಮೆಂಟ್ ಬರುವಂಥ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿದೆ. All the best pile number two. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.